ಹಾಯ್ ಎಲ್ಲರಿಗೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ಮತ್ತೆ ಗಟ್ಟಿ ಬ್ಯಾಂಗಲ್ಸ್ ಬಂದಿದೆ. ತುಂಬ ಜನ ಕೇಳ್ತಾಯಿದ್ರು, ಮತ್ತೆ ಬಂದರೆ ವೀಡಿಯೋ ಮಾಡಿ ಮೇಡಮ್ ಅವರೇ ಅಂತ ಕೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಇದು ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬಾ ದಿವಸ ಆಗಿತ್ತು ನಾನು ವೀಡಿಯೋ ಮಾಡಿ, ಮತ್ತೆ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೆಷ್ಟು ಗಟ್ಟಿ ಬ್ಯಾಂಗಲ್ಸ್ ಅಂತ ತುಂಬಾ ಚೆನ್ನಾಗಿದೆ, ಗಟ್ಟಿ ಇದೆ ನೋಡಿ. ಇದಂತೂ ಸಿಕ್ಕಾಬಟ್ಟೆ ಸೇಲ್ ಆಗುತ್ತೆ ಇದಂತೂ ನೋಡಿ. ಇದರೊಳಗೆ 2 6 ಬರುತ್ತೆ, 2 4, 2 6, 2 8, 2 10 ಸಹ ಇದೆ. ಬೇಕಂದರೆ ನೋಡಿ ಬುಕ್ ಮಾಡ್ಕೊಳ್ಳಿ. ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೋಡಿ ನೆಕ್ಸ್ಟು ಡಿಸೈನು, ಇದು ಲಕ್ಷ್ಮೀದು ಇದಿದೆ ನೋಡಿ, ಎಷ್ಟು ಚೆನ್ನಾಗಿ. ಇವೆಲ್ಲ ಅಷ್ಟೇ ಡೈಲಿ ವೇರ್ ಮಾಡೋದು. ಇದು ಗ್ಯಾರಂಟಿ, 1 ಇಯರ್ ವಾರಂಟಿ ಸಹ ಇರುತ್ತೆ ಇದು ನೋಡಿ. ತುಂಬಾ ಚೆನ್ನಾಗಿದೆ ಬಳೆ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ನೋಡಿ, ನೋಡಿರಿ ಈ ಥರ ಇದೆ. ಇವೆಲ್ಲ ಅಷ್ಟೇ ಡೈಲಿ ವೇರ್ ಮಾಡ್ಬೋದು. ಅಂದರೆ ಇದಕ್ಕೆ ಒಂದು ಸ್ವಲ್ಪ ಬಿಸಿನೀರಾಗಲಿ, ಪರ್ಫ್ಯೂಮು, ಈ ಸೋಪ್ ನೀರು ಅಷ್ಟು ಯೂಸ್ ಮಾಡಬಾರ್ದು. ನಾನೇ ನನ್ನ ಕೈಲಿ ಹಾಕ್ಕೊಂಡಿರೋದಂತೂ ಡೈಲಿ ವೇರ್ ಮಾಡ್ತಾಯಿದ್ದೀನಿ. ಆದರೆ ಬಿಸಿನೀರು ಸಹ ಹಾಕ್ತೀನಿ, ಆದರೆ ಏನೂ ಆಗಿಲ್ಲ. ಆದರೆ ಅಲ್ಲಿ ನಮಗೆ ಇದು ತಗೊಂಬರುವಾಗ ಹೇಳಿರೋದು ನಮಗೆ ಬಿಸಿನೀರಾಗಲಿ ಸೋಪ್ ನೀರಾಗಲಿ ಹಾಕ್ಬಾರ್ದು ಅಂತ ಹೇಳಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿದೆ, ಡೈಲಿ ವೇರ್ ಮಾಡ್ಬೋದು. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು, ಇದು ಪ್ಲೈನ್ ಬಳೆ, ತುಂಬಾ ಗಟ್ಟಿ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಗಟ್ಟಿ ಇದೆ ಬಳೆ ಅಂದರೆ ತುಂಬಾ ಗಟ್ಟಿ ಇದೆ. ಇದು ನಮ್ಮದು ಬೆಳಕು, ಇದು ವಿಡಿಯೋ ಮಾಡ್ತಿರೋ ಬೆಳಕು ಬೀಳ್ತಾ ಇದೆ, ಅದು ಬರೀ ಪ್ಲೈನೇ ಇದೆ, ಅದು ಫೋಟೋ ಥರ ಕಾಣ್ತಾ ಇದೆ. ಇಲ್ಲಿ ಮಾರ್ಕೆಲ್ಲ ಅದೇ ಥರ ಕಾಣ್ತಾ ಇದೆ, ಆದರೆ ಇದು ಫುಲ್ಲು ಪ್ಲೈನ್ ಇದೆ ಬಳೆ. ಸೇಮ್ ಗೋಲ್ಡಲ್ಲಿ ಯಾವ ಥರ ಇದೆ ಡಿಟ್ಟೋನೇ ಅದೇ ಥರನೇ ಇದೆ. ಅಂದರೆ ಇದರಲ್ಲಿ ಒಂದೇ ಸೈಜ್ ಇರೋದು ಇದು. ಇದು 2 2 ಮಾತ್ರ ಸೈಜ್ ಇದೆ ಅಷ್ಟೇ. ಇದು ಬೇಕಂದರೆ 2 2 ಸೈಜ್ ಬೇಕಾರಂದ್ರೆ ಬುಕ್ ಮಾಡ್ಕೊಬೋದು ಇದು. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಇದು ನೋಡಿ.
ಇದರಲ್ಲಿ ಎಲ್ಲ ಸೈಜು ಸಿಗುತ್ತೆ. ಅದೊಂದು ಬಳೆ ಬಿಟ್ಟು ಇನ್ನು ಮಿಕ್ಕಿದೆಲ್ಲ 2-4 ಸಿಗುತ್ತೆ, 2-6 ಸಿಗುತ್ತೆ, 2-8, 2-10 ಮಾತ್ರ ಮೊದಲೇ ಹೇಳಬೇಕು. ನಮ್ಮ ಹತ್ರ 2-10 ಇರಲ್ಲ, 2-2 ಇರಲ್ಲ. ಆದರೆ ನಿಮ್ಗೆ ಮೊದಲೇ ಹೇಳಿದ್ರೆ, ಬೇಕಂದ್ರೆ ಹೇಳಿದ್ರೆ ನಾವು ತರಿಸ್ಕೊಡ್ತೀವಿ. ಈ ಮೂರು ಸೈಜ್ ಮಾತ್ರ ನಮ್ಮ ಹತ್ರ ಯಾವಾಗ ಇರುತ್ತೆ. ಅದು 2-4, 2-6, 2-8 ಇರುತ್ತೆ ನೋಡಿ. ಇವೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಚಿನ್ನದ್ದೇ ಬೇಡ, ಇದು ಹಾಕ್ಕೊಂಡ್ರೆ ಸೇಮ್ ಗೋಲ್ಡಲ್ಲಿ ಯಾವ ಥರ ಇರುತ್ತೆ ಅದೇ ಥರನೇ ಇರುತ್ತೆ ಬಳೆ. ನೆಕ್ಸ್ಟು ಈ ಥರ ನಮಗೆ ಸಣ್ಣ ಸೈಜು ಸಣ್ಣ ಬಳೆ ಬೇಕು, ಚಿಕ್ಕದಾಗಿರೋದು ಬೇಕಂದರೆ ಈ ಥರ ಸಿಗುತ್ತೆ ನೋಡಿ. ಇದರಲ್ಲಷ್ಟೇ ಮೂರು ಸೈಜ್ ಸಿಗುತ್ತೆ, ಇದರಲ್ಲೂ ಅಷ್ಟೇ. ನೆಕ್ಸ್ಟು ಪಾಟ್ಲಿ ಬಳೆ ಅಂತ ಸಿಗುತ್ತೆ ಇದು ನೋಡಿರಿ. ಇದು ಮಾತ್ರ ರೈಟು ಜಾಸ್ತಿ ಇರುತ್ತೆ. ಇದು 550 ರೂಪಾಯಿ ಆಗುತ್ತೆ ಇದು ಪಾಟ್ಲಿ ಬಳೆ. ಆದರೆ ವೆಯ್ಟ್ ಅಂದರೆ ವೆಯ್ಟ್ ಥರ ಏನಿಲ್ಲ, ಇದು ಗಟ್ಟಿ ಇದೆ ತುಂಬ ಬಳೆ. ಈ ಬಳೆ ಮಾತ್ರ, ಬೇರೆದೆಲ್ಲ 450 ಆಗುತ್ತೆ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಇದು. ಇವೆಲ್ಲ ರೈಟ್ ಬಂದು 450 ಆಗುತ್ತೆ rate. All over Karnataka free shipping ಇರುತ್ತೆ ನೋಡಿ. ಅಂದರೆ ಏನು ಗೊತ್ತಾ, ಕೆಲವರು ಕ್ಯಾಶ್ ಆನ್ ಡೆಲಿವರಿ ಕೇಳ್ತಾರೆ. ಕ್ಯಾಶ್ ಆನ್ ಡೆಲಿವರಿ ಕೇಳಿದಾಗ ಅವ್ರಿಗಾದರೆ ಕ್ಯಾಶ್ ಆನ್ ಡೆಲಿವರಿ ಅವ್ರಿಗೆ ಮಾತ್ರ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ನೀವು ಆನ್ಲೈನ್ ಪೇಮೆಂಟ್ ಮಾಡಿದವ್ರಿಗೆಲ್ಲ ಫ್ರೀ ಶಿಪ್ಪಿಂಗ್ ಇರುತ್ತೆ, all over Karnataka free shipping ಇರುತ್ತೆ. ಆದರೆ ಕೆಲವರು ಕ್ಯಾಶ್ ಆನ್ ಡೆಲಿವರಿಗೆ, ಯಾಕೆಂದರೆ 100 ರುಪೀಸ್ ಕೊಡಬೇಕು ಕ್ಯಾಶ್ ಆನ್ ಡೆಲಿವರಿಗೆ. ನಾವು ಕೊರಿಯರ್ ಮಾಡ್ತೀವಿ, ಕೊರಿಯರ್ ಮಾಡೋರಿಗೆ 100 ರುಪೀಸ್ ಕೊಡಬೇಕಾಗೋದು, ನಾವು 50 ರುಪೀಸ್ ಕೊಡ್ತೀವಿ, ಕಸ್ಟಮರ್ ಹತ್ರ 50 ರುಪೀಸ್ ತಗೊತೀವಿ. ಅದಕ್ಕೆ ಕೊರಿಯರ್ಗೆ ಎಕ್ಸ್ಟ್ರಾ 50 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿಯವ್ರಿಗೆ ಮಾತ್ರ ಎಕ್ಸ್ಟ್ರಾ ಆಗುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಿದವ್ರಿಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಬಳೆ ಗಟ್ಟಿದು. ಒಂದು ಇಷ್ಟು ಬಳೆ ಕೊಟ್ಟಿದ್ದೀವಿ ಆಗಲೇ, ಒಂದು ಸಹ ಕಂಪ್ಲೇಂಟ್ಸ್ ಇಲ್ಲ ಬಳೆ ಮೇಲೆ, ಅಷ್ಟು ಕ್ವಾಲಿಟಿ ಇದೆ ಬಳೆ ಇವೆಲ್ಲ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀವಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ. ಇದು ಇವೆಲ್ಲ ಅಷ್ಟೇ ಡೈಲಿ ವೇರ್ ಮಾಡಿ. ಅಕಸ್ಮಾತ್ ಏನಾರ ಆದರೆ ನಮಗೆ ರಿಟರ್ನ್ ಕಳಿಸಿ, ಎಕ್ಸ್ಚೇಂಜ್ ಇರುತ್ತೆ. ಆಮೇಲೆ ಈ ಬಳೆಗೆ ರೀಪಾಲಿಶ್ ಇದೆ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ.
ಇದು ಮಾತ್ರ 550 ಆಗುತ್ತೆ. ಬೇರೆ ಬೆಂಗಲ್ಸ್ ಎಲ್ಲ 450 ಆಗುತ್ತೆ. ಇದು 550 ಆಗುತ್ತೆ. ಇದು ಪಾಟ್ಲಿ ಬಳೆ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.